ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ನನ್ನ ಚಿತ್ರತಂಡದ ಎಲ್ಲ ಕಲಾವಿದರಿಗೂ ಮತ್ತು ತಂತ್ರಜ್ಞರಿಗೂ ನಮಸ್ಕಾರ ಹೇಳ್ತೀನಿ. ಹಾಗೂ ನಮ್ಮ ಹಿರಿಯ ನಟರಾದ ರಂಗಾಯಣ ರಘು ಅವ್ರಿಗೂ ನಮಸ್ಕಾರ ಹೇಳ್ತೀನಿ. ನಾ ನಮ್ಮ ರಘು ಡೈರೆಕ್ಟರ್ ಸರ್ ರಘು ಹೇಳಿದಂಗೆ ನಾವು ತುಂಬ ಸ್ಟೋರಿಗಳು ಕೇಳಿದ್ದು, ಬಟ್ ಯಾವುದೂ ನಮ್ಗೆ ಸೆಟ್ ಆಗಿರಲಿಲ್ಲ. ರಘು ಅವ್ರು ಎರಡು ಸ್ಟೋರಿ ಹೇಳಿದ್ರು. ಅದರಲ್ಲಿ ಈ ಸ್ಟೋರಿ ಕಾಲೇಜದ್ದು ನಮ್ಗೆ ತುಂಬ ಇಷ್ಟ ಆಯಿತು. ಯಾಕೆಂದರೆ ಇವತ್ತು ಲೈಫಲ್ಲಿ ಟೆನ್ಷನ್ ಇರುತ್ತೆ. ಒಂದು ಕಾಮಿಡಿ ಮೂವಿ ಇದ್ರೆ ಟೆನ್ಷನ್ ಎಲ್ಲ ದೂರ ಹೋಗಿ ನೆಮ್ಮದಿಯಾಗಿ ಒಂದು ಎರಡು ಗಂಟೆ ಫಿಲಮ್ ನೋಡ್ಬೋದು. ಆ ಆ ಉದ್ದೇಶದಿಂದ ಅವ್ರು ಹೇಳಿದ ಸ್ಟೋರಿ ನಮ್ಗೆ ಇಷ್ಟ ಆಗಿ ನಮ್ಮ ಬ್ರದರ್ ಹತ್ರ ಡಿಸ್ಕಸ್ ಮಾಡಿ ಆ ಸ್ಟೋರಿ ಸೆಲೆಕ್ಟ್ ಮಾಡ್ದೋ. ಹಾಗೂ ಈ ಚಿತ್ರದಲ್ಲಿ ಪ್ರತಿಯೊಬ್ಬರು ಆರ್ಟಿಸ್ಟು ಕೂಡ ಆಡಿಷನ್ ಮಾಡೇ ಸೆಲೆಕ್ಟ್ ಮಾಡಿದ್ದು. ಯಾವುದೇ ಒಬ್ಬ ಆರ್ಟಿಸ್ಟ್ ಕೂಡ ನಾವು ರೆಕಮೆಂಡೇಶನ್ ತಗೊಂಡಿಲ್ಲ. ಪ್ರತಿ ಆರ್ಟಿಸ್ಟ್ ಕೂಡ ಆ, ನಾವು ಆಡಿಷನ್ ಮಾಡಿ ಸೆಲೆಕ್ಟ್ ಮಾಡಿದ್ದು. ಹಾಗೂ ನನಗೆ ನಾನು ಚಿತ್ರರಂಗದಲ್ಲಿ ನಾನು ಕಷ್ಟಪಟ್ಟಿದ್ದೆ ನಾನು ಚಾನ್ಸ್ಗೋಸ್ಕರ. ಗಾಂಧಿನಗರದಲ್ಲಿ ನಾನು ಅವಾಗ ಆ್ಯಕ್ಟಿಂಗೋಸ್ಕರ ತುಂಬ ಡೈರೆಕ್ಟರ್ ಹತ್ರ ಅಲ್ದಿದ್ದೆ. ಆ ನೋವು ನನ್ನಲ್ಲಿತ್ತು. ಈ ಸತಿ ನಾನು ಹೊಸ ಆರ್ಟಿಸ್ಟ್ಗಳಿಗೆ, ಹೊಸ ಕಲಾವಿದರಿಗೆ ಚಾನ್ಸ್ ಕೊಡಬೇಕು ನನ್ನ ಸಿನಿಮಾ ಮುಖಾಂತರ. ಅದರಿಂದ ನಮ್ಮ ನನ್ಗೆ ನಾ ಕಷ್ಟಪಟ್ಟಂಥ ಒಂದು ಹೊಸ ಆರ್ಟಿಸ್ಟ್ಗಳಿಗೆ ಆಗ್ಬಾರ್ದು, ಅವ್ರಿಗೆ ಅನುಕೂಲ ಆಗಲಿ ಅಂತ ಇದೊಂದು ಚಿತ್ರ ಮಾಡಿದ್ದೀನಿ. ಈ ಚಿತ್ರಕ್ಕೆ ತಮ್ಮ ಎಲ್ಲ ಸಹಕಾರ ಹೀಗೆ ಇರಲಿ. ಮುಂದಿನ ದಿನಗಳಲ್ಲಿ ನಮ್ಮಂಥ ಹೊಸ ಪ್ರೊಡ್ಯೂಸರ್ಗಳನ್ನ ಬೆಳೆಸಂಥ ಕಾರ್ಯಕ್ರಮಗಳು ಮಾಧ್ಯಮದವ್ರು ಮಾಡಬೇಕು. ಎಲ್ಲ ಹಳೆಯ ಪ್ರೊಡ್ಯೂಸರ್ಗೆ ಮಾಡ್ತೀರಾ, ಹೊಸ ಪ್ರೊಡ್ಯೂಸರ್ನ ಬೆಳೆಸ್ಬೇಕು ನೀವು.